ನೀನ್ ನಿಜವಾದ ಗಂಡಸೆ ಆಗಿದ್ರೆ ನಮಗೆ ಫಸ್ಟ್ ಬ್ಯಾಟಿಂಗ್ ಕೊಡೋ ನೋಡೋಣ.
ಮುತ್ತು ಕೊಡ್ತಾ ಇದ್ರೆ ಸೈಲೆಂಟ್ ಆಗಿ ತಗಂತ ಇರ್ಬೇಕಷ್ಟೇ.
ತಾನೇ ಇರ್ತವೆ, ಕುಡಿಬೇಕು, ರಕ್ತ ಕುಡಿಬೇಕು.
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸಾಹೇಬ್ರು ಸ್ಟ್ರೈಕರ್ ಟೀಮ್ ಜೊತೆ ಸೇರ್ಕೊಂಡು ಗೆಲ್ಸಂಗವ್ರು ಈ ಸಲ.
One and only peace.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
No comments, no comments.
ಇಲ್ಲ ಸರ್.
ನೀವೊಂದ್ ಕೆಲಸ ಮಾಡ್ರ, ಎರಡು ಮೊಳ ಹೂವು ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು 9 ತರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಎಷ್ಟು ಮಾಡಿದರೂ ಮುನ್ನ ತಾ ಕೇಳಿ ಪಡೆದು ಬಂದಷ್ಟೇ ಅಂತ.
ಸಮಾಧಾನ ಮಾಡ್ಕೊಳ್ಳ. ಅದು ನೋಡಿ ತೀರ್ಥಪ್ಪ, ದೊಡ್ಡವ್ರು ಹೇಳಿಲ್ವೇನಪ್ಪ, ಆಗದೆಲ್ಲ ಒಳ್ಳೇದ್ಕೆ ಅಂತ.
ನಮ್ದು ರಾಯಲ್ ಫ್ಯಾಮಿಲಿ.
ನಿನ್ನ ರಾಯಲ್ ಫ್ಯಾಮಿಲಿ ಆದ್ರೆ ನಮ್ದು ರಾಯಲ್ ಚಾಲೆಂಜ್ ಫ್ಯಾಮಿಲಿ.
ಏನ್ ಹಾಳಾದ ಫ್ಯಾಮಿಲಿನೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.